ಸರ್ ಸರ್ ನಮಸ್ಕಾರ.
ಏನು ಸರ್?
ನಮಸ್ಕಾರ.
ಏನು ಸರ್?
ಅಲ್ಲ, ಇಷ್ಟೊಂದು ಕೊಲ್ಚೆಯಲ್ಲಿ ಈ ಥರ ಸ್ಮೆಲ್ಲಲ್ಲಿ ಜನರಿಗೆ ಈ ಥರ ಮಾರ್ತಾ ಇದ್ದೀರಲ್ಲ ಕೊಯ್ದ್ಬಿಟ್ಟು, ಏನ?
కోసుకొని అమ్మేది కదా సార్.
ಹಾಂ,
ಇಲ್ಲಿ ಮಾಡಲ್ಲ, ಇಲ್ಲಿ ಇಲ್ಲಿ ಮಾಡಲ್ಲ, ತಗೊಂಡು ಹೋಗ್ಬಿಡೋದು.
కోసుకొని అమ్మేది. ಇದು ಮಾಡಲ್ಲ.
ಅಲ್ಲ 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 ಅಲ್ಲ, ಈ ಥರ ಏನು ಸ್ಮೆಲ್ ಇದೆ ನೋಡು. ಹಾಂ, ಏನು ಸರ್? ಹಾಂ,
ಇಲ್ಲೇ ತಗೊಂಡು,
ಮಾರುವಳಿಗೆ ವ್ಯಾಪಾರ ಮಾಡೋದು ಅದೇ ಲೆಕ್ಕ ಸರ್.
ಇಲ್ಲಿ ಗಾಡಿನಲ್ಲಿ ಮಾಡಲ್ಲ, ತಗೊಂಡು ಹೋಗ್ಬಿಡೋದು
ವ್ಯಾಪಾರ ಮಾಡಲ್ಲ, ವ್ಯಾಪಾರ ಮಾಡಲ್ಲ.
ಸರ್. ಇಲ್ಲಿ ತಗೊಂಡು ಹೋಗೋದು,
ಅಲ್ಲ, ವ್ಯಾಪಾರ ಮಾಡೋದಲ್ಲ, ಸ್ಮೆಲ್ ನೋಡಿ. ಹಾಂ, ಅಲ್ಲ ಅಲ್ಲ, ಸ್ಮೆಲ್ ನೋಡಿ ಯಾವ ಥರ ಇದೆ ಅಂತ.
ಇಲ್ಲ ತಗೊಂಡು ಹೋಗ್ಬಿಡೋದು ಸರ್. ಇದು ಯಾರು ಮಾಡಲ್ಲ,
ಹಾಂ, ನೋಡಿ ಯಾವ ಥರ ಕಾಯಿಗಳಿದೆ. ಈ ಈ ಇಂತಹ ಹಾಂ ಕೆಟ್ಟೋಗಿರ್ತಕ್ಕಂಥ ಕಾಯಿಗಳೆಲ್ಲ ನೋಡಿ.
ಕಟ್ಟಿರೋದು ಯಾವುದೇ ಇಲ್ಲ.
ಹಾಂ, ನೋಡಿ ಇದರಲ್ಲಿ ನೋಡಿ ಸ್ವಾಮಿ, ಉಲುಗುಲು ಉಲುಗುಲು ಯಾವ ಥರ ಇದೆ ನೋಡಿ.
ಅದು ಮಾಡ್ತಾರೆ, ಅದೇ ಅದು ಹಸು ಕೂಡ ಬಿಡೋದು. ಅದು ಅದು ತಗೊಂಡು ಬರ್ತಾ ಬರ್ತಾರ ಅವ್ರು, ತಗೊಂಡು ಬಿಡ್ತಾರ ಅದು.
ಹಾಂ ಹಾಂ, ಅಲ್ಲ ಉಲುಗುಲು ನೋಡಿ.
ಕಾಸು ಸರ್, ನಮ್ಮ ಕಡ ಜಾಸ್ತಿ ಬರಲ್ಲ.
ಅದು ಸರ್.
ಹಾಂ ಹಾಂ,
ಇಲ್ಲ, ನಮ್ಮ ಜಮೀಸು అన్నీ తీసుకొని పోయి పై బస్సులో వేసేది.
ಅಲ್ಲಿ ನೋಡು, ಅಲ್ಲೊಂದು ಡ್ಯಾಮೇಜ್.
ಕ್ಲೀನ್ ಅದು ಕೇಳ್ತಾರಲ್ಲ, ಕ್ಲೀನ್ ಮಾಡೋದು ಸರ್.
ಹಾಂ ಸರ್, ಒಳ್ಳೇದಾಗಿ ವ್ಯಾಪಾರ ಮಾಡಿ ಸರ್, ನಾನು ಬೇಡ ಅನ್ನಲ್ಲ, ಯಾಕಂದ್ರೆ ಹಾಂ ಹಾಂ ಒಳ್ಳೇದಾಗಿ ವ್ಯಾಪಾರ ಮಾಡಿ ಸರ್.
ಕ್ಲೀನ್ ಮಾಡಿ ತಗೊಂಡು ಹೋಗಿ ಮಾಡ್ಸಾರ. ಕರೆಕ್ಟ್, ನೈ ವ್ಯಾಪಾರ ಅನ್ನೋಕೆ ಇದೇ ಇಲ್ಲ ಸರ್. ಹಾಂ, ಆಯಿತು.
ಹಾಂ,
ಇದು ಕ್ಲೀನ್ ಮಾಡೋ ಸರ್. ಆರು ಗಂಟೆ ಇದು ಇಂದ ಕ್ಲೀನ್ ಮಾಡಿ ವ್ಯಾಪಾರ
ನೆನ್ನೆಯಿಂದ ನೋಡ್ತಾ ಇದ್ದೀನಿ ಸರ್, ನೆನ್ನೆ ಕೂಡ
ನಿನ್ನೆ ಕಾಯಿ ತಗೊಂಡ್ಬಿಡಿದ್ದು.
ಏನು ಆ ಥರ ಕಾಯಿಗಳೇ ಸರ್?
ಆಯ್ತು, ನಕ್ಕೆ
ಅಲ್ಲ, ಜನರಿಗೆ ಈ ಥರ ಆದರೆ ಆರೋಗ್ಯ ಏನಾಗೋದು ಸರ್?
ಅದೇ ಅದೇ ಕೇಳ್ತಾ ಇದೆ ಕೇಳಿ.
ಹಾಂ
ಅದೇ ಡ್ಯಾಮೇಜ್ ಮಾತ್ರ ಇದು ಹಾಕಲ್ಲ.
ಹಾಂ,
ಡ್ಯಾಮೇಜ್ ಕಣ ವ್ಯಾಪಾರ ಮಾಡ್ತಾರೆ ನೀವೇ.
ಆಯ್ತು ಆಯ್ತು ಬಿಡ್ರಿ, ಬರೋರು ಬರ್ತಾರೆ ಅಲ್ಲಿಗೆ, ಬರ್ತಾರೆ ಬಿಡಿ ಸರ್.
ಆಯ್ ನಿಕ್ಕೆ ಅದೇ ಇದೆಲ್ಲ ಕ್ಲೀನ್ಗೆ ಮಾಡೋ ಸರ್, ಏನು ಟೆನ್ಷನ್ ಇಲ್ಲ
ಹಾಂ, ಅಲ್ಲ ಅಲ್ಲ ಅಲ್ಲ, ಬರ್ತಾರೆ ಬಿಡಿ. ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಹಾಕಿದ್ರೆ ಅವರೇ ಬರ್ತಾರೆ ಬಿಡಿ. ಹಾಂ, ಈ ಥರ ಮಾಡ್ತಾಯಿದ್ರು ನೋಡಿ. ಹಾಂ, ಅದೇನ್ರಿ ಅದು? ಹಾಂ, ಈ ಥರ ಮಾಡ್ತಾಯಿದ್ರಿ ಏನದು?
ಸರ್.
ಇದೇನು ಸರ್ ಅದು?
ಖಾರ ಮುಖ್ಯ, ಖಾರ ಸರ್.
ಹಾಂ ಹಾಂ.